ನಮಸ್ಕಾರ ಎಲ್ಲರಿಗೂ, ನೂತನ ಫುಡ್ ಆ್ಯಂಡ್ ವ್ಲಾಗ್ಸಿಗೆ ಸ್ವಾಗತ. ಇವತ್ತು ನಾನು ಬಾಳೆದಿಂಡಿನ ಪಲ್ಯವನ್ನು ಮಾಡ್ತಾ ಇದ್ದೀನಿ. ಪೊಟ್ಯಾಟೊ ಹಾಕ್ಕೊಂಡು ಸೂಪರ್ ಆಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಗೂ ತುಂಬ ಒಳ್ಳೆಯದು. ಅನ್ನ ಜೊತೆಗೆ ಸೈಡ್ ಡಿಶ್ ಆಗಿ ಜೊತೆಗೆ ಒಂದು ಸಾರಿದ್ರೆ ಸಾಕು, ಸೂಪರ್ ಇರುತ್ತೆ ಊಟ. ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಬಾಳೆ ಎಳೆ ಬಾಳೆದಿಂಡನ್ನು ನೋಡ್ಕೊಂಡು ತೊಗೊಂಬಂದಿದ್ದೀನಿ ತರಕಾರಿ ಮಾರ್ಕೆಟಿಂದ. ಇದ್ರದ್ದು ಹೊರಗಡೆದು ಸಿಪ್ಪೆ ತೆಗೆಯ ತೆಗಿಯೋಣ. ಎರಡು ಥರ ಈ ಥರ ಎರಡು ಲೇಯರಲ್ಲಿ ಸಿಪ್ಪೆ ಇದೆ. ಸಿಪ್ಪೆ ತೆಗೆದ ಮೇಲೆ ಆಮೇಲೆ ಮಿಡ್ಲಲ್ಲಿ ತಿರುಳು ಇದೆಯಲ್ಲ, ಅದರದ್ದೇ ಪಲ್ಯ ಮಾಡೋದು. ನೋಡಿ ಈಗ ಸಿಪ್ಪೆ ತೆಗೆದಾಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲಿ ನೋಡುವಾಗಲೇ ಗೊತ್ತಾಗುತ್ತೆ ಎಳೆಯದಾಗಿದೆ ದಿಂಡು ಅಂತ. ಇದನ್ನು ನಾವು ರೌಂಡಾಗಿ ಸ್ಲೈಸ್ ಮಾಡ್ಕೊಳ್ಳೋಣ. ಸ್ಲೈಸ್ ಮಾಡಿದ ಮೇಲೆ ಅದರದ್ದು ನೂಲು ಥರ ಬರುತ್ತೆ, ಅದನ್ನು ನೀಟಾಗಿ ಕೈಯಿಂದ ತೆಗಿಬೇಕು. ಇಲ್ಲ ಈಳಿಗೆ ಮಣೆಯಲ್ಲಿ ಕೂತ್ಕೊಂಡು ರೌಂಡಾಗಿ ಕಟ್ ಮಾಡಿದರೆ ಅದರದ್ದು ನೂಲನ್ನು ನಾವು ಕೈಗೆ ಸುತ್ಕೊಳ್ತಾ ಹೋದರೆ ಈಸಿಯಾಗಿ ತೆಗಿಬೋದು. ನಾನು ಈ ಥರ ಚಾಕುವಲ್ಲಿ ಕಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಥರ ಅದರದ್ದು ನೂಲಿನ ಅಂಶನ ತೆಗಿಬೇಕು. ಇದು ನಮ್ಮ ನಮಗೆ ಇದರದ್ದು ನಾವು ಹುರುಳಿಕಾಳು, ಆಮೇಲೆ ಅಲಸಂದೆ ಕಾಳು, ಅವರೆಕಾಳು ಹಾಕಿಬಿಟ್ಟು ಸಾಂಬಾರು ಮಾಡಿದರೆ ಅದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡಬೇಕು, ಸೂಪರ್ ಇರುತ್ತೆ ಸಾಂಬಾರು. ಇದು ನೋಡಿ ತುಂಬ ಯೂಸ್ಫುಲ್, ಇದು ಹೆಲ್ತಿಗೂ ತುಂಬ ಒಳ್ಳೆಯದು. ನೋಡಿ ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಅದೇ ಥರ ಕಟ್ ಮಾಡ್ಕೊಳ್ಳೋಣ. ಶುಗರ್ ಇರೋರು ಇದನ್ನು ಇದರ ಸಲಾಡ್ ಮಾಡಿ ತಿನ್ನಬೇಕು. ಆಮೇಲೆ ಕಿಡ್ನಿಯಲ್ಲಿ ಸ್ಟೋನ್ ಇದ್ದರೆ ಇದರದ್ದು ಜ್ಯೂಸನ್ನು ವಾರಕ್ಕೊಂದ್ಸಲ ಎರಡು ಸಲ ಕುಡಿದ್ರೆ ಕಲ್ಲೆಲ್ಲ ಕರಗೋಗುತ್ತಂತೆ, ಅಷ್ಟು ಚೆನ್ನಾಗಿ ಇರುತ್ತೆ ಇದು. ನೋಡಿ ಈ ಥರ ಎಷ್ಟು ಎಳೆದಿದೆ ನೋಡಿ. ಈ ಥರ ನಾವು ಆಮೇಲೆ ಒಂದರ ಮೇಲೆ ಒಂದು ಐದು ರೌಂಡ್ಸ್ ಇಟ್ಬಿಟ್ಟು ಈ ಥರ ಸಣ್ಣಗೆ ಉದ್ದಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಕಟ್ ಮಾಡಿದ ಮೇಲೆ ಅದನ್ನು ನೀರಲ್ಲಿ ಹಾಕ್ಕೋಬೇಕು, ಯಾಕಂದರೆ ಅದು ಹಿಂಗೆ ಇಟ್ಟರೆ ಕಪ್ಪಗಾಗುತ್ತೆ. ಇದೇ ಥರ ನಾನು ಒಂದೆರಡು ಆಲೂಗಡ್ಡೆಯನ್ನು ಸಿಪ್ಪೆಯನ್ನು ಸುಲ್ ತೆಗೆದುಬಿಟ್ಟು ಅದನ್ನು ಸಹ ಅದೇ ಥರ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಅದನ್ನು ಸಹ ನೀರಲ್ಲಿ ಹಾಕೋಣ. ಇಲ್ಲ ನೀವು ಬರೀ ಬಾಳೆದಿಂಡಿದೇ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಈ ಥರ ನಾನು ಆಲೂಗಡ್ಡೆ ಹಾಕಿದರೆ ಅದು ಚೆನ್ನಾಗಿ ಮಿಕ್ಸ್ ಆಗಿ ಬರುತ್ತೆ, ಅದಕ್ಕೋಸ್ಕರ ಆಲೂಗಡ್ಡೆ ಹಾಕಿದ್ದೀನಿ. ಈ ಥರ ಎರಡನ್ನು ನೀರಲ್ಲಿ ನೀರಲ್ಲಿ ಹಾಕ್ಕೊಂಡಿದ್ದೀವಲ್ಲ. ನಂತರ ಒಂದು ಬಾಣಲೆಗೆ ಬಾಣಲೆ ಬಿಸಿ ಮಾಡಿ ನಾನು ಎರಡು ಸ್ಪೂನು ತೆಂಗಿನೆಣ್ಣೆ, ಒಂದು ಮೂರು ಸ್ಪೂನ್ ತೆಂಗಿನೆಣ್ಣೆ ಹಾಕಿದ್ದೀನಿ. ಒಂದು ಸ್ಪೂನು ಉದ್ದಿನ ಬೇಳೆ ಮತ್ತು ಒಂದು ಸ್ಪೂನ್ ಸಾಸಿವೆ ಹಾಕಿ, ಸಾಸಿವೆ ಸಿದ್ದ ಮೇಲೆ ಸ್ವಲ್ಪ ಕರಿಬೇವನ್ನು ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ಐದು ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಒಂದು ಮೂರು ಹಸಿಮೆಣಸಿನ್ಕಾಯಿ, ಎರಡು ಒಣಮೆಣಸಿನ್ಕಾಯಿನೂ ಹಾಕ್ಕೋಬೋದು, ಅದು ಚೆನ್ನಾಗಿರುತ್ತೆ. ಸ್ವಲ್ಪ ಹಿಂಗು ಹಾಕ್ತಾಯಿದ್ದೀನಿ. ಈ ಥರ ಫ್ರೈ ಮಾಡ್ಕೊಳ್ಳೋಣ. ನಂತರ ನೀರಲ್ಲಿ ಹಾಕಿಟ್ಟ ನಾವು ಬಾಳೆದಿಂಡು ಮತ್ತು ಆಲೂಗಡ್ಡೆದು ತುಂಡನ್ನು ಇದರಲ್ಲಿ ಹಾಕ್ಕೊಂಡು ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ನಾವು ಯಾವುದೇ ಪಲ್ಯವನ್ನು ಮಾಡಿದ್ರೆ ಈ ಥರ ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ರೆ ಆ ಪಲ್ಯದ ಟೇಸ್ಟು ಚೆನ್ನಾಗಿ ಬರುತ್ತೆ. ನಾನು ಈಗ ಸ್ವಲ್ಪ ಅರಶಿನ ಹಾಕ್ತಾಯಿದ್ದೀನಿ, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಚಿಕ್ಕ ತುಂಡು ಬೆಲ್ಲನ ಹಾಕ್ತಾಯಿದ್ದೀನಿ. ನೀವು ಬೆಲ್ಲ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು, ಬೆಲ್ಲ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಒಟ್ಟಿಗೆ ಅದನ್ನು ಫ್ರೈ ಮಾಡ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಒಂದು ನಾಲ್ಕು ಸ್ಪೂನು ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಫಸ್ಟಿಗೆ ಹಾಕ್ಕೋತಾ ಇದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಒಂದು ಅರ್ಧ ಗ್ಲಾಸು ನೀರನ್ನು ಹಾಕ್ಕೊಂಡು ಹೈ ಫ್ಲೇಮಲ್ಲಿ ಕುದಿಸೋಣ. ಇದನ್ನು ಪಲ್ಯನ ಕುದಿಸಿದ ಮೇಲೆ ನಾವು ಮುಚ್ಚಳ ಇಷ್ಟೊಂದು ಹತ್ತು ನಿಮಿಷ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ನಿಮಗೆ ಗೊತ್ತಾಗುತ್ತೆ ಎಷ್ಟೊತ್ತು ಬೇಯಿಸ್ಬೇಕಂತ. ಮಿಡ್ಲಲ್ಲಿ ನಾವು ಈ ಥರ ಅದನ್ನು ಒಂದು ಸೌಟಲ್ಲಿ ಈ ಥರ ಮೇಲೆ ಕೆಳಗೆ ಈ ಥರ ಮಾಡಿ ಮಾಡಿದ್ರೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಡುತ್ತೆ, ತಳ ಹಿಡಿಯಲ್ಲ. ನೋಡಿ, ಈಗ ಮುಚ್ಚಳ ತೆಗಿಯೋಣ. ಸೂಪರಾದ ಬಾಳೆದಿಂಡಿನ ಮತ್ತು ಆಲೂಗಡ್ಡೆಯ ಪಲ್ಯ ರೆಡಿಯಾಗಿದೆ. ಸೂಪರಾಗಿರುತ್ತೆ ಇದು. ಬಿಸಿ ಇರುವಾಗಲೇ ಸರ್ವ್ ಮಾಡಬೇಕು ಅನ್ನ ಜೊತೆಗೆ. ನೋಡಿ, ಈಗ ಬೆಂದಿದೆ, ಕರೆಕ್ಟಾಗಿ ಬೆಂದಿದೆ. ಬೇಗನೆ ಬೇಯುತ್ತೆ ಇದು, ಜಾಸ್ತಿ ಟೈಮ್ ಇಲ್ಲ, ಒಂದು ಹತ್ತು ನಿಮಿಷದಲ್ಲಿ ಬೆಂದೋಗುತ್ತೆ. ತುಂಬ ಚೆನ್ನಾಗಾಗಿರುವ ಪಲ್ಯ ರೆಡಿಯಾಗಿದೆ. ಇದನ್ನು ಅನ್ನ ಜೊತೆಗೆ ಸರ್ವ್ ಮಾಡ್ಕೊಳ್ಳೋಣ. ಜೊತೆಗೆ ಬೇಳೆ ಸಾರು, ಸಾಂಬಾರು ಏನೂ ಆಗುತ್ತೆ ಅದ್ರ ಜೊತೆಗೆ ತಿನ್ಕೋಬೋದು. ನೀವು ಮಾಡಿ ನೋಡಿ, ಮಾಡಿದ ಮೇಲೆ ಕಮೆಂಟ್ಸಲ್ಲಿ ತಿಳಿಸಿ ಹೇಗಾಗಿದೆ ಅಂತ. ಯಾರೆಲ್ಲ ನನ್ನ ಚಾನಲನ್ನು ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.